ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಹಿಂದಿನ ನನ್ನ ವಿಡಿಯೋ ಸಂದೇಶದಲ್ಲಿ ನವಗ್ರಹಗಳಲ್ಲಿ ಮುಖ್ಯನಾದ ಸೂರ್ಯದೇವನ ಪ್ರಭಾವವನ್ನು, ಸೂರ್ಯನ ಸ್ವಾಮಿತ್ವದ ಸಿಂಹರಾಶಿಯವರ ಗುಣಲಕ್ಷಣ ಸ್ವಭಾವವನ್ನು, ಸಂಪೂರ್ಣ ಜಗತ್ತು ಮತ್ತು ಪ್ರಕೃತಿ ಮಾನವ ಮಾತ್ರಕ್ಕೆ ನವಗ್ರಹಗಳಿಂದ ಉಂಟಾಗುವ ಪೂರ್ಣ ಪ್ರಭಾವವನ್ನು, ನಮ್ಮ ಜಾತಕದಲ್ಲಿ ಸೂರ್ಯನಿಂದ ಉಂಟಾಗುವ ಮಹಾಯೋಗಗಳನ್ನು, ಅದರ ಶುಭ ಫಲಗಳನ್ನು, ಜಾತಕದಲ್ಲಿ ಸೂರ್ಯನ ದೋಷ ತೋರಿ ಬಂದರೆ ಅದಕ್ಕೆ ಬೇಕಾದ ಸೂಕ್ತವಾದ ಸರಳವಾದ ಪರಿಹಾರ ಉಪಾಯಗಳನ್ನು ಕೂಡ ತಿಳಿಸಿದ್ದೇನೆ. ಜ್ಯೋತಿಷ್ಯ ಜ್ಞಾನವು ಪಂಡಿತರಿಂದ ಪಾಮರರವರೆಗೆ ಸಾಮಾನ್ಯ ಜನರಿಗೂ ಆಗಬೇಕೆಂಬ ಇಚ್ಛೆಯಿಂದ ಇದನ್ನು ಜಿಜ್ಞಾಸುಗಳಾದ ತಮಗೆ ತಿಳಿಸುತ್ತಿದ್ದು, ಈ ಎರಡನೇ ಭಾಗದಲ್ಲಿ ಚಂದ್ರದೇವನ ಪ್ರಭಾವ, ನಮ್ಮ ಮೇಲೆ ಚಂದ್ರಗ್ರಹ ಹೇಗೆ ಪರಿಣಾಮ ಬೀರುತ್ತದೆ, ಜಾತಕದಲ್ಲಿ ಚಂದ್ರನ ಕಾರಕತ್ವವು ಏನನ್ನ ಸೂಚಿಸುತ್ತದೆ, ಯಾವ ರಾಶಿಗೆ ಚಂದ್ರ ಸ್ವಾಮಿಯಾಗಿದ್ದಾನೆ, ಚಂದ್ರನಿಂದ ಉಂಟಾಗುವ ಯೋಗಗಳು ಯಾವುದು, ಚಂದ್ರ ಜಾತಕದಲ್ಲಿ ಯಾವ ರಾಶಿಯಲ್ಲಿ ಹೇಗೆ ಇದ್ದರೆ ಶುಭ ಅಶುಭ ಫಲಗಳು ನಮಗೆ ಪ್ರಾಪ್ತಿಯಾಗಲಿದೆ, ಚಂದ್ರದೋಷ ನಿವಾರಣೆ ಮಾಡಲು ಯಾವ ಸುಲಭ ಉಪಾಯಗಳನ್ನು ನಾವು ನಡೆಸಬಹುದು ಎಂಬ ಎಲ್ಲ ರೀತಿಯ ಚಂದ್ರಗ್ರಹದ ಚಂದ್ರ ಸ್ವಾಮಿತ್ವದ ಕರ್ಕ ಅಥವಾ ಕರ್ಕಾಟಕ ರಾಶಿಯವರ ಸ್ವಭಾವ ಗುಣಲಕ್ಷಣಗಳನ್ನೂ ಸಹ ಇದರ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ ಮೆಚ್ಚುಗೆ ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಕ ವಿಚಾರಗಳನ್ನು ನಮ್ಮಲ್ಲಿ ತಿಳಿಯಬೇಕಾದರೆ nine eight two zero one one eight six one ಟೂಗೆ ತಾವು ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಚಾಂದ್ರಂ ಬಲಂ ನಿಖಿಲ ಗ್ರಹವೀರ್ಯ ಬೀಜಂ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳಿದ್ದಂತೆ ಆಕಾಶದಲ್ಲಿ ಸೊಗಸಾಗಿ ಕಾಣುವ ಎಲ್ಲ ರೀತಿಯ ಶ್ರಮವನ್ನು ನಿವಾರಣಿಸಿ ವಿಶ್ರಾಮವನ್ನು ಕೊಡುವ ಚಂದ್ರನು ಜಲತತ್ವ ಪ್ರತೀಕನು, ಮಾತೃಶಕ್ತಿ ಮನೋಬಲದ ಸೂಚಕನು ಕೂಡ ಆಗಿದ್ದಾನೆ. ಗ್ರಹಗಳಲ್ಲಿ ರಾಜನಾದ ಸೂರ್ಯನ ಕಾರಣದಿಂದ ಭಗವತ್ ಸಂಕಲ್ಪದಂತೆ ಪೃಥ್ವಿಗೆ ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ಆಗಮಿಸುವ ಜೀವಾತ್ಮವು ಮೊದಲು ತಂದೆಯಲ್ಲಿ ಪುರುಷನಲ್ಲಿ ಪ್ರವೇಶವಾಗಿ ಆನಂತರ ಮಾತೃಶಕ್ತಿಯ ದ್ಯೋತಕನಾದ ಚಂದ್ರನ ಕಾರಣದಿಂದ ಸ್ತ್ರೀಯಲ್ಲಿ ಅಂದರೆ ತಾಯಿಯ ಗರ್ಭಪಿಂಡದಲ್ಲಿ ಪ್ರವೇಶವಾಗುತ್ತಾನೆ. ಜಾತಕದಲ್ಲಿ ಚಂದ್ರ ಪ್ರಬಲನಾಗಿದ್ದರೆ ಮಾತ್ರ ಮಾತೆಯ ಗರ್ಭದಲ್ಲಿ ಆ ಜೀವಾತ್ಮವು ಬೆಳೆಯಲು ಕಾರಣವಾಗುತ್ತದೆ.
ಆದ್ದರಿಂದಲೇ ಜೀವಾತ್ಮದ ಗರ್ಭವಾಸದ ಮೊದಲ ತಿಂಗಳು ಸೂರ್ಯನ ಆಧಿಪತ್ಯವನ್ನು ಸೂಚಿಸಿದರೆ, ಎರಡನೇ ತಿಂಗಳು ಚಂದ್ರನ ಒಡೆತನದಲ್ಲಿ ಆ ಗರ್ಭಪಿಂಡವು ಬೆಳೆಯುತ್ತದೆ. ಕೇವಲ ಸೂರ್ಯ ಸ್ವಾಮಿತ್ವದ ಆತ್ಮಬಲ ಹೊಂದಿದ್ದರೆ ನಮಗೆ ಸಾಲದು. ಈ ಜೀವಿ ಬೆಳೆಯಲು, ಭೂಮಿಗೆ ಜನ್ಮವೆತ್ತಿ ಬರಲು ಮನೋನಿಯಾಮಕನಾದ ಸದೃಢವಾದ ವಾತ್ಸಲ್ಯ ಭರಿತವಾದ ಪೋಷಣೆಯನ್ನು ಕೊಡುವ ಚಂದ್ರನ ಅನುಗ್ರಹವೂ ಬೇಕಾಗುತ್ತದೆ. ಆದ್ದರಿಂದ ಆತ್ಮಕಾರಕನಾದ ಸೂರ್ಯದೇವನ ಕೃಪೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಮಾತೃಶಕ್ತಿಯ ದ್ಯೋತಕನಾದ ಗ್ರಹ ರಾಜರಲ್ಲಿ ಮಂತ್ರಿ ಎನಿಸಿದ ಚಂದ್ರನ ಕೃಪೆಯೂ ಕೂಡ ನಮಗೆ ಮುಖ್ಯವಾಗಿದೆ. ಶುಕ್ಲ ಪಕ್ಷದ ಪ್ರತಿಪತ್ತಿನಿಂದ ಚಂದ್ರ ವೃದ್ಧಿಯಾಗುತ್ತಾ ಹೋಗುತ್ತಾನೆ ಹದಿನೈದು ದಿವಸದ ಪೂರ್ಣಿಮೆಯವರೆಗೆ. ಕೃಷ್ಣ ಪಕ್ಷದ ಪ್ರತಿಪತ್ತಿನಿಂದ ಚಂದ್ರ ಕ್ಷೀಣಿಸುತ್ತಾ ಅಮಾವಾಸ್ಯವರೆಗೆ ಅತ್ಯಂತ ದುರ್ಬಲನಾಗುತ್ತಾನೆ. ದಿನದಿಂದ ದಿನಕ್ಕೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಶೀಘ್ರವಾಗಿ ಸಂಚರಿಸುವವನು ಚಂದ್ರ. ಆದರೆ ರವಿಯು ತಿಂಗಳಿಗೊಮ್ಮೆ ತನ್ನ ಮನೆಯನ್ನು ಪ್ರವೇಶಿಸಿ ಸಂಕ್ರಮಣವನ್ನು ತರುತ್ತಾನೆ. ಜಾತಕದಲ್ಲಿ ಮುಖ್ಯವಾದ ದ್ವಾದಶ ಭಾವಗಳನ್ನು ಲಗ್ನದಿಂದ ಒಂದು ರೀತಿಯಲ್ಲಿ ನಾವು ನೋಡಿ ಭವಿಷ್ಯವನ್ನು ನಿರ್ಧರಿಸಬಹುದಾದರೆ, ಚಂದ್ರನಿರುವ ನಕ್ಷತ್ರ ಅದರಿಂದ ಉಂಟಾಗುವ ರಾಶಿಗೆ ಮುಖ್ಯವಾದ ನಮ್ಮ ರಾಶಿಯೆಂದಲೂ ಕರೆದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನ ಸ್ಥಾನಕ್ಕೆ ಚಂದ್ರನಿಗೂ ಅತ್ಯಂತ ಮಹತ್ವವನ್ನು ಕಲ್ಪಿಸಿ ಚಂದ್ರನಿಂದ ಎಲ್ಲ ಗ್ರಹಗಳ ಪ್ರಭಾವವನ್ನು ಶುಭಾಶುಭ ಫಲಗಳನ್ನು ಕೂಡ ಹೇಳುವ ಪರಿಕಲ್ಪನೆ ಇದೆ. ಇನ್ನು ಪುನರ್ವಸು ನಕ್ಷತ್ರದ ಕೊನೆಯ ಪಾದ, ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು, ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳಿಗೆ ಚಂದ್ರ ಸ್ವಾಮಿತ್ವದ ಕರ್ಕ ಅಥವಾ ಕರ್ಕಾಟಕ ರಾಶಿಯಾಗಿದ್ದು, ಇದು ಚಂದ್ರನ ಸ್ವಕ್ಷೇತ್ರ ಅಂದರೆ ಚಂದ್ರನ ಮನೆಯಾಗಿದೆ. ಚಂದ್ರನು ವೃಷಭ ರಾಶಿಯಲ್ಲಿ ಉಚ್ಚ ಪ್ರಬಲನಾಗಿಯೂ ವೃಶ್ಚಿಕ ರಾಶಿಯಲ್ಲಿ ನೀಚನಾಗಿಯೂ ಇದ್ದಾನೆ. ಕರ್ಕ ರಾಶಿಗೆ ಚಂದ್ರನು ಹೆಚ್ಚು ಪ್ರಭಾವವನ್ನು ಬೀರುವುದರಿಂದ ಇವರ ಸ್ವಭಾವವು ಚಂಚಲವಾಗಿರುತ್ತದೆ. ಇವರ ನಿರ್ಧಾರವು ಯಾವಾಗಲೂ ಬದಲಾಗುವ ಗುಣಲಕ್ಷಣಗಳು ಕರ್ಕ ರಾಶಿಯವರಿಗೆ ಇರುತ್ತದೆ. ಜಾತಕದಲ್ಲಿ ಮನಃಕಾರಕನಾದ ಚಂದ್ರನು ಒಂದು ವೇಳೆ ನೀಚನಾಗಿದ್ದಲ್ಲಿ, ಅಂದರೆ ವೃಶ್ಚಿಕ ರಾಶಿಯಾಗಿದ್ದು, ಹಾಗೆಯೇ ಶನಿ ರಾಹು ಮುಂತಾದ ಪಾಪಗ್ರಹಗಳ ಜೊತೆಗೆ ಇದ್ದರೆ ಅಂತಹ ಜಾತಕದವರಿಗೆ ಮನಸ್ಸು ಬೇಗ ವಿಕಾರಗೊಳ್ಳುವ ಸಂಭವವಿರುತ್ತದೆ. ಭಾವನಾ ಲೋಕದಲ್ಲಿ ವಿಹರಿಸುವ ಸ್ವಭಾವ ಇವರದ್ದಾಗಿದ್ದು, ಯಾವುದೇ ಸರಿಯಾದ ವಿಚಾರ ಮಾಡದೆ ಕಾರ್ಯಗಳನ್ನು ನಡೆಸಿ ನೋವು ಅನುಭವಿಸುತ್ತಾರೆ. ಪ್ರಾಪಂಚಿಕ ಸುಖ ಪದಾರ್ಥಗಳ ಬಗೆಗೆ ಹೆಚ್ಚು ಗಮನ ಇವರದ್ದು ಇದ್ದು ಪೊಳ್ಳು ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಕ್ಷೀಣಚಂದ್ರ ಇರುವ ಕರ್ಕರಾಶಿಯವರಿಗೆ ಅವರು ಪುರುಷರಾಗಿದ್ದರೆ ಸ್ತ್ರೀ ವ್ಯಾಮೋಹವು, ಸ್ತ್ರೀಯರಾಗಿದ್ದರೆ ಪುರುಷ ವ್ಯಾಮೋಹವೂ ಕೂಡ ಇರುತ್ತದೆ. ಹಾಗೆಯೇ ಮೋಸಗೊಳಿಸುವ ಸ್ವಭಾವವೂ ಕೂಡ ಇವರಿಗೆ ಇರಬಹುದಾಗಿದೆ.
ಕರ್ಕ ರಾಶಿಯವರಿಗೆ ಉದಾರ ಮನಸ್ಸು ಇದ್ದರೂ ಸ್ಪಷ್ಟವಾದ ನಿಖರವಾದ ನಿರ್ಧಾರ ಇರದೇ ಇರುವುದರಿಂದ ಬೇರೆಯವರು ಇವರಿಂದ ಮೋಸಗೊಳ್ಳಲೂಬಹುದು. ಇದರಿಂದ ಇವರ ಕಾರ್ಯವೂ ಕೂಡ ತೊಂದರೆಗೆ ಒಳಗಾಗಬಹುದು. ಚಂದ್ರನು ಜಾತಕದಲ್ಲಿ ಗುರುಯೋಗವನ್ನು ಪಡೆದಿದ್ದರೆ ಅಥವಾ ಗುರುದೃಷ್ಟನಾಗಿದ್ದರೆ ಉತ್ತಮವಾದ ಗಜಕೇಸರಿ ಯೋಗವು ಇಂಥವರಿಗೆ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಪ್ರಶಾಂತವಾದ ಮನಸ್ಸು, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ, ಸತ್ಕೀರ್ತಿಗಳು, ಸಂಪತ್ತು, ವೈಭವಗಳು ಕೂಡ ಚಂದ್ರನಿಂದ ಪ್ರಾಪ್ತಿಯಾಗುತ್ತದೆ. ಗೋಚರದಲ್ಲಿ ಚಂದ್ರನು ಒಂದು, ಎರಡು, ಐದು, ಏಳು, ಒಂಬತ್ತು, ಹತ್ತು, ಹನ್ನೊಂದನೇ ಮನೆಯಲ್ಲಿ ಇರುವಾಗ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತದೆ. ಕರ್ಕರಾಶಿಯ ಸ್ವಾಮಿತ್ವ ಇರುವ ಚಂದ್ರನಿಗೆ ರವಿಬುಧರು ಮಿತ್ರರಾಗಿದ್ದು, ಮಂಗಳ ಗುರುಗ್ರಹಗಳು ಸಮರೂ ಆಗಿದ್ದು, ಶನಿ ರಾಹುಗಳು ಒಂದು ರೀತಿಯಲ್ಲಿ ವೈರಿಗಳು ಕೂಡ ಆಗಿದ್ದು, ಮಿತ್ರ ಸಮಗ್ರಹಗಳಿಂದ ಚಂದ್ರ ಕೂಡಿದ್ದರೆ ಅಥವಾ ಶುಕ್ಲ ಪಕ್ಷದ ಜನನ ಅವರದ್ದಾಗಿದ್ದರೆ, ಒಟ್ಟಾರೆ ಜಾತಕದಲ್ಲಿ ಚಂದ್ರ ಪ್ರಬಲನಾಗಿದ್ದರೆ ಉತ್ತಮ ಫಲಗಳು ಖಂಡಿತವಾಗಿಯೂ ಜಾತಕರಿಗೆ ಪ್ರಾಪ್ತಿಯಾಗುತ್ತದೆ. ಚಂದ್ರನು ಜಾತಕದಲ್ಲಿ ಅನೇಕ ರಾಜಯೋಗಗಳಿಗೂ ಕೂಡ ಕಾರಕನಾಗಿದ್ದು, ಯಾವುದೇ ಜಾತಕದಲ್ಲಿ ಅವನು ಪ್ರಬಲನಾಗಿದ್ದರೆ ಯಶಪ್ರಾಪ್ತಿ, ಶರೀರ ಸೌಂದರ್ಯ, ಜ್ಯೋತಿಷ್ಶಾಸ್ತ್ರದ ಅಧ್ಯಯನ, ವೈದ್ಯಕೀಯ ವೃತ್ತಿ, ಔಷಧಗಳಿಗೆ ಸಂಬಂಧಪಟ್ಟ ಕಂಪನಿಗಳಲ್ಲಿ ಕೆಲಸ, ದೂರ ಪ್ರಯಾಣ, ರಾಜಕಾರಣದಲ್ಲಿ ವಿಶೇಷ ಸನ್ಮಾನ, ವಿದೇಶ ಸಂಚಾರ ಯೋಗ, ಜಲಪ್ರಯಾಣ, ವಾಹನ ಸುಖ ಮುಂತಾದವುಗಳು ಪ್ರಾಪ್ತಿಯಾಗುತ್ತವೆ. ಜಾತಕದಲ್ಲಿ ಚಂದ್ರನಿಂದ ಆರು ಅಥವಾ ಏಳು, ಎಂಟನೇ ರಾಶಿಗಳಲ್ಲಿ ಶುಭಗ್ರಹಗಳು ಇದ್ದರೆ ಅಧಿಯೋಗ ಎಂಬ ಯೋಗವು ಉಂಟಾಗಿ ರಾಜ ಅಥವಾ ಮಂತ್ರಿ ಅಥವಾ ಮಿಲಿಟರಿ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಹಾಗೆಯೇ ಯಾವುದೇ ಸಮಾಜದಲ್ಲಿ ಸ್ಥಾನವನ್ನು ಪಡೆಯುವ ಯೋಗವು ಕೂಡ ಪ್ರಾಪ್ತಿಯಾಗುತ್ತದೆ. ಚಂದ್ರನಿಂದ ದ್ವಿತೀಯದಲ್ಲಿ ಅಥವಾ ಹನ್ನೆರಡನೇ ಮನೆಯಲ್ಲಿ ಸೂರ್ಯನನ್ನು ಬಿಟ್ಟು ಬೇರೆ ಯಾವ ಗ್ರಹಗಳು ಇದ್ದರೆ ಸುನಭ, ಅನಪ, ದುರಧುರ ಎಂಬ ಯೋಗಗಳು ಪ್ರಾಪ್ತಿಯಾಗುತ್ತಿದ್ದು, ಎಲ್ಲ ಮಹಾಯೋಗಗಳ ಫಲಗಳು ಕೂಡ ಬೇರೆ ಬೇರೆ ಗ್ರಹ ಸ್ಥಿತಿಯ ಕಾರಣದಿಂದ ಅದು ಒಂದು ವೇಳೆ ಭಂಗವಾದರೂ ಕೂಡ ಚಂದ್ರನಿಂದ ಉಂಟಾಗುವ ಯೋಗಗಳು ವಿಶೇಷತೆಯನ್ನು ಪಡೆದಿದೆ ಎನ್ನಲಾಗಿದೆ. ಕರ್ಕ ರಾಶಿಯವರು ಹೆಚ್ಚಿನ ಕಫ ಪ್ರಕೃತಿಯನ್ನು ಪಡೆದಿದ್ದು, ಶೀತ ಪದಾರ್ಥಗಳನ್ನು, ಕಫ ಉಂಟಾಗುವ ಪದಾರ್ಥಗಳನ್ನು ಸೇವಿಸಿದ್ದರೆ ಬಹಳ ಉತ್ತಮ. ಇನ್ನು ಜಾತಕದಲ್ಲಿ ಒಂದು ವೇಳೆ ಕ್ಷೀಣಚಂದ್ರ ಆಗಿದ್ದರೆ ಅಥವಾ ಚಂದ್ರನು ಪಾಪಗ್ರಹ ಯುಕ್ತನಾಗಿದ್ದರೆ, ಲಗ್ನದಿಂದ ಅಷ್ಟಮದಲ್ಲಿ, ಷಷ್ಠದಲ್ಲಿ, ವ್ಯಯದಲ್ಲಿ ಚಂದ್ರ ಇದ್ದರೆ, ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆಯಲ್ಲಿ ಅವರು ಹುಟ್ಟಿದ್ದರೆ ಅಂಥವರು ಯಾವಾಗಲೂ ಮನಶ್ಚಿಂತೆಯನ್ನು ಅನುಭವಿಸುತ್ತಾರೆ, ಮನೋರೋಗವನ್ನು ಹೊಂದಿದವರಾಗಿರುತ್ತಾರೆ, ಮಾತೃವಿಷಯಕವಾದ ಸಮಸ್ಯೆ ದುಃಖಗಳನ್ನು ಹೊಂದುತ್ತಾರೆ. ಇಂಥವರಿಗೆ ಹಾಗೂ ಮುಖ್ಯವಾಗಿ ಚಂದ್ರ ಒಡೆತನದ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಿಗೆ ಸ್ಫಟಿಕ ಮಣಿಧಾರಣೆಯು, ಮುತ್ತು ಮಣಿಧಾರಣೆಯು ಉತ್ತಮ ಫಲಗಳನ್ನು ನೀಡುತ್ತದೆ. ಮುತ್ತು ಮಣಿಯನ್ನು ಅಥವಾ ಸ್ಫಟಿಕವನ್ನು ಸೋಮವಾರ ಅಥವಾ ಹುಣ್ಣಿಮೆ ದಿವಸ ಬಲಗೈಯ ಕೊನೆ ಬೆರಳಿಗೆ ಇವರು ಧರಿಸಿದರೆ ಬಹಳ ಉತ್ತಮ.
ಎಲ್ಲ ವಿಷಯಗಳಿಗೂ ಯೋಗ್ಯರಾದ ಜ್ಯೋತಿರ್ವೇದದಲ್ಲಿ ಪರಿಹಾರವನ್ನು ಕೇಳಿ ತಿಳಿದು ನಡೆಸುವುದು ಅತಿಯಾದ ಶ್ರೇಷ್ಠ ಕಾರ್ಯವಾಗಿದೆ. ಚಂದ್ರದೋಷ ಇರುವವರು ಬೆಳ್ಳಿಯ ಪಾತ್ರೆಯ ದಾನ, ಬಿಳಿ ವಸ್ತ್ರದ ದಾನ, ಅಕ್ಕಿಯನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಸೋಮವಾರದಂದು ಅಥವಾ ಪೂರ್ಣಿಮೆಯಂದು ಯೋಗ್ಯ ವಿಪ್ರರಿಗೆ ದಾನ ನಡೆಸುತ್ತಾ ಇರುವುದು ಶ್ರೇಷ್ಠವಾಗಿ ಇರುತ್ತದೆ ಮತ್ತು ಚಂದ್ರದೋಷವು ಇದರಿಂದ ನಿವಾರಣೆಯಾಗುತ್ತದೆ. ಜಾತಕದಲ್ಲಿ ಚಂದ್ರದೋಷ ಒಂದು ವೇಳೆ ಇದ್ದರೆ ಕರ್ಕ ರಾಶಿಯವರು ಕೂಡ ಮಹಾಲಕ್ಷ್ಮೀ ದೇವಿಯ ಸ್ತೋತ್ರ, ಮಂದಿರ ದರ್ಶನ, ಪ್ರಾರ್ಥನೆಯನ್ನು, ದುರ್ಗಾದೇವಿಗೆ ಕ್ಷೀರಾಭಿಷೇಕ, ಜಲಾಭಿಷೇಕ, ಶ್ವೇತಪುಷ್ಪದ ಅಲಂಕಾರ ಸೇವೆಯನ್ನು, ಶ್ವೇತ ವಸ್ತ್ರಗಳನ್ನು ಅಲಂಕಾರ ನಡೆಸುವುದರಿಂದ ಅದೃಷ್ಟ ಭಾಗ್ಯ ವೃದ್ಧಿಯಾಗುತ್ತದೆ. ದುರ್ಗಾ ನಮಸ್ಕಾರ ಪೂಜೆ, ಚಂಡಿಕಾ ಹವನ, ಲಕ್ಷ್ಮೀ ಹೃದಯ ಪಾರಾಯಣ, ದುರ್ಗಾ ಸ್ತೋತ್ರ, ಚಂದ್ರ ಪ್ರೀತಿಕಾರಕವಾದ ಹನ್ನೊಂದು ಸಾವಿರ ಸಂಖ್ಯೆಯ ಜಪ, ಇನ್ನು ಕ್ಷೀರಾನ್ನದ ನೈವೇದ್ಯ ಸಮರ್ಪಣೆಯನ್ನು ಲಕ್ಷ್ಮೀದೇವಿಗೆ, ದುರ್ಗಾದೇವಿಗೆ ಚಂದ್ರ ಪ್ರೀತ್ಯರ್ಥವಾಗಿ ನಡೆಸಿದರೆ ಚಂದ್ರದೋಷಗಳು ನಿವಾರಣೆಯಾಗುತ್ತವೆ. ಚಂದ್ರದೋಷ ನಿವಾರಣೆಗಾಗಿ ಚಂದ್ರದೇವನ ಸರಳವಾದ ಶ್ಲೋಕ ಮಂತ್ರ ಹೀಗಿದೆ: ದಧಿಶಂಖ ತುಷಾರಾಭಂ ಕ್ಷೀರೋದರ್ಣವ ಸನ್ನಿಭಂ ನಮಾಮಿ ಶಶಿನಂ ಭಕ್ತ್ಯಾ ಶಂಭೋರ್ ಮುಕುಟಭೂಷಣಂ. ಈ ಮಂತ್ರವನ್ನು ಪ್ರತಿ ದಿವಸ ಆರರಿಂದ ಎಂಟು ಗಂಟೆ ಬೆಳಿಗ್ಗೆ ಅಥವಾ ಆರರಿಂದ ಎಂಟು ಗಂಟೆವರೆಗೆ ಸಾಯಂಕಾಲ ಹನ್ನೆರಡು ಸಲ ಅಥವಾ ಇಪ್ಪತ್ತ್ನಾಲ್ಕು ಸಲ ಅಥವಾ ನಲವತ್ತೆಂಟು ಸಲ ಅಥವಾ ಐವತ್ತು ನಾಲ್ಕು ಸಲ ಅಥವಾ ಹೆಚ್ಚೆಂದರೆ ಒಂದು ಸಲಕ್ಕೆ ನೂರ ಎಂಟು ಸಲ ಹೇಳುತ್ತಾ ಇದ್ದರೆ ಚಂದ್ರದೋಷಗಳು ಖಂಡಿತವಾಗಿ ನಿವಾರಣೆ ಆಗುವ ಸಂಭವವಿದೆ. ಶ್ರೀ ಮಹಾಲಕ್ಷ್ಮೀ ನಮಃ ಅಥವಾ ಶ್ರೀ ದುರ್ಗಾದೇವಿಯೇ ನಮಃ ಎಂಬುದಾಗಿ ಚಂದ್ರ ಪ್ರೀತ್ಯರ್ಥವಾಗಿ ಲಕ್ಷ್ಮೀದೇವಿಯ, ದುರ್ಗಾದೇವಿಯ ಪ್ರಾರ್ಥನೆಯನ್ನು ಕೂಡ ಎಲ್ಲರೂ ನಡೆಸಬಹುದು. ವೀಕ್ಷಕರೇ, ಚಂದ್ರನ ಬಗೆಗಿನ ಸೂಕ್ಷ್ಮವಾದ ಕೆಲ ಸಾಮಾನ್ಯ ಜ್ಞಾನವನ್ನು, ಚಂದ್ರ ಒಡೆತನದ ಕರ್ಕ ರಾಶಿಯವರ ಸ್ವಭಾವವನ್ನು, ಚಂದ್ರದೋಷಗಳಿಗೆ ಸುಲಭವಾದ ಪರಿಹಾರಗಳನ್ನು ಇದರಲ್ಲಿ ತಮಗೆ ನಾನು ತಿಳಿಸಿದ್ದು, ಮುಂದೆ ಮಂಗಳ ಅಥವಾ ಕುಜನ ಬಗೆಗಿನ ವಿಚಾರಗಳನ್ನು, ಕುಜದೋಷವು ಜಾತಕದಲ್ಲಿ ಹೇಗೆ ಬರುತ್ತದೆ, ಅದರ ನಿವಾರಣೆ ಉಪಾಯಗಳು ಏನು ಎಂಬ ಜ್ಯೋತಿಷ್ಯ ಚಿಂತನೆಯ ಮೂರನೇ ಭಾಗವನ್ನು ನಾವು ಮುಂದೆ ನಿರೀಕ್ಷಿಸೋಣ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.